Guys, welcome back with another videos. 8 ವಿಷಯಕ್ಕೆ ಬರ್ತೀನಿ. ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಸಾರಿ, ನಾಳೆಯಿಂದ ರೆಗ್ಯುಲರ್ ವೀಡಿಯೋಗಳನ್ನ ಮಾಡ್ತೀನಿ, ಓಕೆನಾ? ಸೊ ಇದನ್ನು ಬಿಟ್ಟು ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಎಕ್ಸ್ಕ್ಲೂಸಿವ್ ಅಪ್ಡೇಟ್ಗಳು ಸಿಕ್ಕಿದೆ, ಒಂದೊಂದು ನೋಡ್ತಾ ಹೋಗೋಣ. ಇವತ್ತಿನ ಎಪಿಸೋಡಲ್ಲಿ ಒಂದು ಟಾಸ್ಕ್ನ ಕೊಡ್ತಾರೆ, ಒಂದು ರೋಸ್ನ ಕೊಟ್ಟು ಒಬ್ಬರಿಗೆ ಸಾರಿ ಕೇಳುವಂಥದ್ದು. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಅಲ್ಲಿರುವಂಥ ಸ್ಪರ್ಧಿಗಳು ತುಂಬ ಜನ ಕೆಲವು ತಪ್ಪುಗಳನ್ನ ಮಾಡಿದ್ದಾರೆ, ಅದು ಅವ್ರಿಗೂ ಕೂಡ ಗೊತ್ತು. ಆದರೂ ಕೂಡ ಒಂದು ಸಾರಿ ಕೇಳೋಣ, ಒಂದು ಬಗೆಹರಿಸ್ಕೊಳ್ಳೋಣ ಮನಸ್ಥಿತಿ ಇಲ್ಲ. ಸೊ ಇದೊಂದು ಒಳ್ಳೆ ಟಾಸ್ಕ್ ಅಂತಲೇ ಹೇಳ್ಬೋದು, ಒಂದು ಒಳ್ಳೆ ರೀತಿ ತೊಗೊಂಬಂದಿದ್ದಾರೆ. ಈಗ ನಿಮಗೆ ಗೊತ್ತಿರ್ಬೋದು, ಗೋಲ್ಡ್ ಸುರೇಶ್ ಅವ್ರಿಗೆ ತುಂಬ ಕೆಟ್ಟ ಪದಗಳನ್ನೆಲ್ಲ ಮಾತಾಡುವಂಥದ್ದು ಯಾರಪ್ಪ ಅಂದರೆ ರಜತ್ ಅವರು. ಅವ್ರಿಗೆ ತಪ್ಪು ಅಂತ ಗೊತ್ತಿರೋ ಕೂಡ ಅವ್ರಿಗೆ ಅವ್ರ ಸಾರಿ ಇಟ್ಕೊಂಡು ಸುಮ್ಮನೆ ಆಗ್ತಾರೆ, ಹೋಗಿ ಗೋಲ್ಡ್ ಸುರೇಶ್ ಅವ್ರಿಗೆ ಸಾರಿ ಕೇಳಲ್ಲ. ಸೊ ಇವಾಗ ಇದೊಂದು ಒಳ್ಳೆ ಅವಕಾಶ, ತೊಗೊಂಡೋಗಿ ಕೊಡ್ಬೋದು, ಸಾರಿ ಕೇಳ್ಬೋದು, ಅವರು ಇರೋ ಅಲ್ಲಿ ಅವ್ರಗಳ ಮಧ್ಯೆ ಇರುವಂಥ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೋಬೋದು. ಇದೇ ರೀತಿ ನೋಡಿದಾಗ ಈ ವಾರ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಇರುವಂಥ ಆಟ ಏನಿತ್ತು ಅದನ್ನು ಹಾಳು ಮಾಡೋದಕ್ಕೆ ಮೇನ್ ಕಾರಣ ಆಗಿದೆ ಯಾರಪ್ಪ ಅಂದರೆ ಮೋಕ್ಷಿತ, ಮಂಜಣ್ಣ, ಗೌತಮಿ. ಸೊ ಅವರ ಪರ್ಸ್ನಲ್ ವಿಷಯಗಳನ್ನ ಆಟದ ಮುಖಾಂತರ ತಗೊಬಂದು ಅದನ್ನು ತುಂಬ ವರ್ಸ್ಟಾಗಿ ಮಾಡಿದ್ರು, ಅದನ್ನು ತುಂಬ ಜನಕ್ಕೆ ಎಫೆಕ್ಟ್ ಆಯಿತು. ಸೊ ಹಿಂಗಿರಬೇಕಾದ್ರೆ ಇದೊಂದು ಒಳ್ಳೆ ಅವಕಾಶ, ಅವರು ಕೂಡ ಗೊತ್ತಿದೆ ನಾವು ತಪ್ಪು ಮಾಡಿದ್ದೀವಿ ಅಂತ, ಭಾವನೆಗಳಿಗೆ ನೋವು ಮಾಡಿದ್ದೀವಿ ಅಂತ ಕೂಡ ಗೊತ್ತಿದೆ. ಸೊ ಇವತ್ತೊಂದು ಒಳ್ಳೆ ಟೈಮ್ ಅಂತ ಅನ್ಕೋತೀನಿ, ಒಂದು ರೋಸ್ನ ಕೊಟ್ಟು, ಒಂದು ಫ್ಲವರ್ ಏನು ಬರುತ್ತೆ ಫ್ಲವರ್ ಕೊಟ್ಟು ಸಾರಿ ಕೇಳುವಂಥದ್ದು ಸ್ವಲ್ಪ ಬಗೆಹರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಕ್ಯಾರಿ ಮಾಡಿದ್ರೆ ಚೆನ್ನಾಗಿರಲ್ಲ. ಜೊತೆಗೆ ಇಲ್ಲಿ ತ್ರಿವಿಕ್ರಮು ಮತ್ತು ಮೋಕ್ಷಿತವ್ರ ಮಧ್ಯೆ ಒಂದಿಷ್ಟು ವಿಷಯಗಳಾಗಿದೆ, ಅವರೇನೋ ಸಾರಿ ಕೇಳ್ಕೊತಾರ, ಸರಿ ಮಾಡ್ಕೋತಾರ, ಏನು ಕತೆ ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ಇವತ್ತಿನ ಎಪಿಸೋಡಲ್ಲಿ ಫಸ್ಟು ಸೇವ್ ಆಗ್ತಿರೋದು ಯಾರಪ್ಪ ಅಂದರೆ ಗೋಲ್ಡ್ ಸುರೇಶ್ ಅವರು. ಸೊ ನನಗಂತೂ ಗೊತ್ತಿಲ್ಲ ಗೋಲ್ಡ್ ಸುರೇಶ್ ಅವ್ರಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಓಟ್ ಬರ್ತಿದೆಯಾ ಅಥವಾ ಎಲ್ಲರಿಗಿಂತ ಹೆಚ್ಚಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದಾರೆ ಅಂತ. ಅವ್ರು ಆರಾಮಾಗಿ ಸೇವ್ ಆಗ್ತಿದ್ದಾರೆ, ಡೇಂಜರ್ ಝೋನ್ಗೂ ಕೂಡ ಬರ್ತಿಲ್ಲ. ಆ್ಯಂಡ್ ನನ್ನ ಪ್ರಕಾರ ಯಾವತ್ತು ಅವ್ರು ಡೇಂಜರ್ ಝೋನ್ಗೆ ಬರ್ತಾರೆ ಅವತ್ತು ಡೈರೆಕ್ಟ್ ಹೋದಂಗೆ ಅಂತ ಲೆಕ್ಕ ಅಂತ ಬರುತ್ತೆ, ಅಲ್ಲಿ ಗಂಟ ಆರಾಮಾಗಿ ಹೋಗ್ಬೋದು ಅಂತ ಅನ್ಕೋತೀನಿ. ಬಟ್ ನನಗೇನೋ ಇವರು ಒಂಥರ ಹೈಲೈಟ್, ಒಂದು ಒಳ್ಳೆ ಸಖತ್ತಾರೋ ಕಂಟೆಸ್ಟೆಂಟ್ ಅಂತ ಅನಿಸಿಲ್ಲ. ಅದು ಹೆಂಗೆ ಸೇವ್ ಆಗ್ತಿದ್ದಾರೆ ಅಂತ ಗೊತ್ತಿಲ್ಲ. ಅದ್ರೂ ಕೂಡ ಇನ್ನೂ ಸ್ವಲ್ಪ ಕಾಲು ನೋವಿರೋದ್ರಿಂದ ಇನ್ನೂ ವೀಕಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಸ್ಟಿಲ್ ಚೆನ್ನಾಗಿ ಬೇಗ ಬೇಗನೆ ಸೇವ್ ಮಾಡ್ತಾ ಇದ್ದಾರೆ, ಅದೇನು ಅಂತ ಗೊತ್ತಾಗ್ತಿಲ್ಲ ನಂಗಂತೂ. ಬಟ್ ಏನಪ್ಪ ಅಂದರೆ ಇಲ್ಲಿ ಬೇರೆಯವ್ರನ್ನ ಸ್ವಲ್ಪ ಕ್ಲಾಸ್ ತೊಗೋಬೇಕಲ್ಲ, ಡೇಂಜರ್ ಝೋನ್ಗೆ ಹೋಗಿ ಅವ್ರನ್ನ ಆಚೆ ಆಟಗಳನ್ನ ಏನೋ ಆಟ ಆಡುವಂಥ ರೀತಿ ಇದೆ ಅದನ್ನು ಸ್ವಲ್ಪ ಬದಲಾಯಿಸಬೇಕಲ್ಲ. ಸೊ ಹಾಗಾಗಿ ಅವ್ರನ್ನ ಡೇಂಜರ್ ಝೋನ್ಗೆ ತಗೊಬರ್ತಾರೆ ಅಂತ ಅನ್ಸುತ್ತೆ, ಕಾದು ನೋಡೋಣ. ಇನ್ನು ಸೆಕೆಂಡ್ ಸೇವ್ ಆಗ್ತಿರುವಂಥದ್ದು ತ್ರಿವಿಕ್ರಮ್ ಅವರು. I think ಈ ವಾರ ನಾಮಿನೇಟ್ ಆಗಿರೋನ ನೋಡಿದ್ರೆ ಆರಾಮಾಗಿ ಫಸ್ಟ್ ಸೇವ್ ಆಗ್ತಾರೆ ಅಂತ ಅಂದ್ಕೊಂಡೆ. ಅಗೇನ್ ಎರಡನೇ ಸ್ಪರ್ಧಿಯಾಗಿ ಸೇವ್ ಮಾಡ್ತಾ ಇದ್ದಾರೆ. ಓಕೆ, ಏನು ಪ್ರಾಬ್ಲಮ್ ಇಲ್ಲ, ಈ ಥರ ವೋಟ್ ಪ್ರಕಾರ ಸೇವ್ ಮಾಡ್ತೀವಲ್ಲ ಹಾಗಾಗಿ. ಆ್ಯಂಡ್ ಇದೆಲ್ಲ ಆದಮೇಲೆ ಈ ವಾರ ಕಿಚ್ಚನ ಚಪ್ಪಾಳೆ ಯಾರೂ ಕೂಡ ಸಿಕ್ಕಿಲ್ಲ. ನನ್ನ ಪ್ರಕಾರ ಕೂಡ ಯಾರು ಕೂಡ ಡಿಸರ್ವ್ ಕೂಡ ಇಲ್ಲ. ನಿಮಗೆ ಗೊತ್ತಿದೆ ಎಲ್ಲ ಏನಾಗಿದೆ ಏನು ಕತೆ ಅಂತ. ಬಟ್ ಇಲ್ಲಿ ಪ್ರಜೆಗಳದ್ದೇ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ರಾಜ ಮತ್ತು ಯುವರಾಣಿ ಇವರಿಬ್ಬರು ಮಾಡಿದಂಥದ್ದು, ಜೊತೆಗೆ ಅಲ್ಲಿ ಇದ್ದಂಥ ನಮ್ಮ ಗೌತಮಿ, ಇವ್ರು ಮೂರು ಜನ ಮಾಡಿದಂಥದ್ದು ಕಂಪ್ಲೀಟ್ ಎಲ್ಲರಿಗೂ ಕೂಡ ಅದು ಎಫೆಕ್ಟ್ ಆಯಿತು ಪರ್ಸ್ನಲ್ ವಿಷಯಗಳಿಂದ. ಹಾಗಾಗಿ ಕಿಚ್ಚನ ಚಪ್ಪಾಳೆ ಯಾರು ಕೂಡ ಡಿಸರ್ವ್ ಮಾಡಿಲ್ಲ ಅಂತ ಅನ್ಕೋತೀನಿ. ಆ್ಯಂಡ್ ಇದಾದ ಮೇಲೆ ಇವತ್ತು ಗೌತಮಿ ಅವರಿಗೆ ಫುಲ್ ಕ್ಲಾಸ್ ಇದೆಯಂತೆ, ಜಾಸ್ತಿ ಇರುವಂಥದ್ದು.
ಡಿಸರ್ವ್ ಅಂತ ಅನ್ಕೋತೀನಿ. Because ನನಗೆ ಇವತ್ತು ಈ ವಾರದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಇವರು ಸ್ವಲ್ಪ ಕ್ಯಾರೆಕ್ಟ್ರಿಂದ ಆಚೆ ಬಂದರು ಅಂತ ಅನಿಸ್ತು. ಫಸ್ಟು ಒಂದು ಸ್ವಲ್ಪ ಏನೋ ಒಂದು ಇಂಪ್ಲಿಮೆಂಟೇಷನ್ ತಗೊಬರ್ತಾ ಇದ್ದಾರೆ ಕ್ಯಾರೆಕ್ಟ್ರಲ್ಲಿ, ಸ್ವಲ್ಪ ತರಲೆಗಲ್ ಥರ ಅಂತ ಅಂದ್ಕೊಂಡು ಖುಷಿ ಆಯಿತು. ಬಟ್ ಅವರು ಹೋಗ್ತಾ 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 ಅಲ್ಲಿಗೆ ರಾಜಂಗೆ ಏನೋ ಕಿವಿಗೆ ತುಂಬ ಮಾತುಗಳನ್ನ ಹೇಳೋವಂಥದ್ದು ಬಂತು ನಮಗೆ, ಕಿವಿ ಚುಚ್ಚುವಂಥ ಕೆಲಸ. ಅದರಿಂದ ಒಂದಿಷ್ಟು ವಿಷಯಗಳು ಕೂಡ ಆಯಿತು. ಸೊ ಹಾಗಾಗಿ ಅವ್ರ ಕ್ಲಾಸ್ ಅವಶ್ಯಕತೆ ಇತ್ತು ಅನಿಸುತ್ತೆ. ಕಾದು ನೋಡ. ಇದೆಲ್ಲ ಆದಮೇಲೆ ಇಡೀ ಮನೆ ಕ್ಲಾಸ್ ತಗೋತಾರೆ. ಎಲ್ಲರೂ ಕೂಡ ಎಲ್ಲರದ್ದು ಕೂಡ ತಪ್ಪಿದೆ, ಬಟ್ ಇವರು ಮೂರು ಜನ ಜಾಸ್ತಿ ತಪ್ಪಿದೆ. ಆ್ಯಂಡ್ ಬೇರೆ ಪ್ರಜೆಗಳು ಕೂಡ ಕೆಲವು ವಿಷಯಗಳು ತಪ್ಪು ಮಾಡಿದರೆ ಅವ್ರಿಗೂ ಕೂಡ ಒಳ್ಳೆ ಕ್ಲಾಸ್ ಇರುವಂಥದ್ದು. ಆ್ಯಂಡ್ ಇದೆಲ್ಲ ಆದಮೇಲೆ ಇಲ್ಲಿ ಈ ಪ್ರಜೆಗಳಲ್ಲಿ ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ಬೋದಾಗಿತ್ತು, ಅದನ್ನು ಕೂಡ ಕೊಟ್ಟಿಲ್ಲ ಅಂದ್ಬಿಟ್ಟು ಅವರು ಕೂಡ ಫುಲ್ ಕ್ಲಾಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಸೊ ನೋಡೋಣ ಇನ್ನೂ ಏನೇನು ಮಾಡ್ತಾರೆ ಏನು ಕತೆ ಅಂತ. ಸೊ ಇದಿಷ್ಟು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಆಗಿತ್ತು. ಬಟ್ ಇದ್ರ ಜೊತೆಗೆ ಈ ಎಪಿಸೋಡಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ ಕಟ್ ಮಾಡಿರುವಂಥ ಸೀರಿಯಲ್ ಥರ ಎಳಿತಾ ಕೂತಿದ್ದಾರೆ. ಒಂದೇ ಎಪಿಸೋಡಲ್ಲಿ ಎರಡು ಸಲ ವೇಕಪ್ ಇದು ಬರುತ್ತೆ ಸಾಂಗು. ಸೊ ಅಲ್ಲೇ ಗೊತ್ತಾಗ್ತದೆ ಯಾವ ಥರ ಕುಯ್ತಾ ಇದ್ದಾರೆ, ಎಳಿತಾ ಇದ್ದಾರೆ ಅಂತ. ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಈ ವಾರ ಕಳಪೆ ಆಗಿರುವಂಥದ್ದು ಶೋಭಾ ಶೆಟ್ಟಿ. ಆ್ಯಕ್ಚುಲಿ ಅವರೇ ಹೇಳಿದರು, ನಾನು ಏನೂ ಪರ್ಫಾರ್ಮೆನ್ಸ್ ಮಾಡಿಲ್ಲ, ನಾನೇ ಕಳಪೆ ಆಗ್ತೀನಿ ಅನ್ನೋ ರೀತಿ ಕೂಡ ಮಾತಾಡಿರ್ತಾರೆ. ಅದು ಕೂಡ ಧನರಾಜ್ ಅವ್ರ ಜೊತೆನೇ ಸರಿಯಾಗಿ ಈಸಿಯಾಗಿ ಟಾರ್ಗೆಟ್ ಆದರು ಅಲ್ಲಿ. ಬಟ್ ಏನಪ್ಪ ಅಂದರೆ ಅದು ವರ್ತಿದೆ, ಅವರೇ ಹೇಳ್ಕೊಂಡಿದ್ರಿಂದ ಅದು ನಿಜ ಕೂಡ ಆಗಿರೋದ್ರಿಂದ ಏನೋ ಕೊಟ್ಟಿದ್ದಾರೆ. ಈಸಿಯಾಗಿ ಒಂದು ಒಪಿನಿಯನ್ ಸಿಕ್ತು ಅಲ್ಲಿ ಅವ್ರಿಗೆ. ಸೊ ಏನು ತಪ್ಪು ಅಂತ ನನಗೂ ಅನ್ಸಲ್ಲ. ಇದಾದಮೇಲೆ ನಮ್ಮ ಕ್ಯಾಪ್ಟನ್ ಆಗಿರುವಂಥದ್ದು ನಮ್ಮ ಧನರಾಜ್, ನೀವು ನೋಡಿದ್ದೀರಾ. ಇದ್ರ ಜೊತೆಗೆ ಉತ್ತಮ ಅಂತ ಬಂದಾಗ ಯಾರು ಕೊಟ್ಟಿದ್ದಾರೆ ಅಂತ ಇನ್ನೂ ಗೊತ್ತಿರಲಿಲ್ಲ. ಸೊ ಉತ್ತಮ ಈ ವಾರ ಸಿಕ್ಕಿರೋದು ಯಾರಿಗಪ್ಪ ಅಂದರೆ ನಮ್ಮ ಇವ್ರಿಗೆ ತ್ರಿವಿಕ್ರಮ್ಗೆ. ಸೊ ಓಕೆ, ವೆಲ್, ಎಲ್ಲರೂ ಕೂಡ ಸೇರ್ಕೊಂಡು ಕೊಟ್ಟಿರೋದಲ್ಲ, ನಮ್ಮ ಕ್ಯಾಪ್ಟನ್ ಸೆಲೆಕ್ಟ್ ಮಾಡಿರೋದು. ಏನು ಕಾರಣಗಳು ಇಟ್ಕೊಂಡು ಕೊಟ್ಟಿರ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗುತ್ತೆ. ಅವರದ್ದು ಸ್ಟ್ರಾಂಗಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ, ಚೆನ್ನಾಗಿ ಆಟ ಆಡಿದ್ರು ಈ ವಾರ ಕೂಡ. ಸೊ ಹಾಗಾಗಿ ಅವರು ಕೂಡ ಉತ್ತಮ ಸಿಕ್ಕಿರುವಂಥದ್ದು. ಸೊ ಇದಿಷ್ಟು ಇವತ್ತಿನ ಎಪಿಸೋಡ್ ಅಪ್ಡೇಟ್ ಆಗಿತ್ತು. ಸೊ ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಲ್ಲ, ಈ ಅಕೌಂಟ್ನ ಫಾಲೋ ಮಾಡಿ, ಎಲ್ಲ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಗಳು ಸಿಗುತ್ತೆ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye bye.